ಎಲ್ಲ ಹೊಂದಿಸ್ತೇನೆ ಈಗ. ವ್ಯಾಪಾರ ಬರ್ಲಿ ಜಲ್ದಿನ. ಈಗ ಒಂದ್ ನಿಮಲ್ ತಿಂದೀನಿ. ಈಗ ನಮ್ಮಮ್ಮಂತ್ರು ಇಲ್ಲಿ ಅಂಗಡ್ಯಾಗ ಕುಂದ್ರಸಾಳ, ನಮ್ಮ ದೋಸ್ತರು ಕ್ರಿಕೆಟ್ ಆಡಕ್ ಕರ್ಯಾತಾರ. ಆಗಿದ್ ನಂಗ ಆಕೈತಿ ಬಿಡು ಖರ್ಚು. ಚಾ ಚಲೋ ಐತ್ಲು, ಬಿಸಿ ಐತ್ಲು, ಥಂಡಿ ಐತಿ ಇದು. ಸ್ವಲ್ಪ ಬಿಸಿ ಮಾಡ್ಬೇಕು ಇದಕ್ಕೆ.
ಅಪ್ಪಿ, ಒಂದ್ ಚಾ ಒಂದ್ ಪಾರ್ಲೆ ಕೊಡು.
ಒಂದ್ ಚಾ ಒಂದ್ ಪಾರ್ಲೆ.
ಹಾ.
ಫಸ್ಟ್ ಫಸ್ಟ್ ಚಾ ಬಿಸ್ಕಿಟ್. ಇವತ್ತಂದ್ರು ನಮ್ಮ ಅಜ್ಜಿಗೆ ಬೋಳ್ಸೆ ಬಿಡ್ತೇನೆ ತಲಿ. ಲೆಕ್ಕನ ಗೊತ್ತಾಗುಲ್ಲ ನಮ್ಮ ಅಜ್ಜಿಗೆ. ನಮ್ಮ ಹುಡುಗಿ ಪಾನಿಪುರಿ ತಿನ್ನಿಸ್ಬಿಡ್ತೀನಿ ಇವತ್ತು ಅಂದಾನ.
ಹಾ, ಒಂದ ಕೊಡು, ಒಂದ್ ಪಾರ್ಲೆಜಿ ಕೊಡು.
ತೋಣ.
ಬಿಸ್ಕಿಟ್ ಕೊಡು.
ಪಾರ್ಲೆನ?
ಹಾ, ಪಾರ್ಲೆ ಕೊಡು.
ತೋಣ. ಮತ್ತೇನಾರ ಬೇಕಣ್ಣ?
ಸಾಕ್ ಸಾಕ್ ಸಾಕ್, ಮತ್ತೇನ್ ಬೇಡ, ಏನ್ ಬೇಡ.
ಅಣ್ಣ ಮತ್ತೇನ್ ಮಾಡು?
ಏನ್ ಬೇಡ. ದೋಸ್ತೆ, ದೋಸ್ತೆ ಬಾ. ಹಾ, ಹೋಗಲ ಅಡ್ಸಿಕೆ.
ಅಣ್ಣ ಬರೋಬ್ಬರ್ ಮಾಡಿದ ನೋಡು.
ಹೌದಲ್ಲ?
ಯಾರು ಬರ್ತಾರಲ್ಲ, ಏ ದೋಸ್ತ, ಏ ಅಂಕಲ್ ಏನಾರು ಕೊಡ್ರಿ ಅಂದಾನ. ಏ ಬರೋಬ್ಬರ್ ಮಾಡಿದ್ ನೋಡು.
ಹಾ, ಹಗರ್ ಮಾಡಿ ಅನ್ಲೇ ನಂಗ. ಹಾ, ಹಗರ್ ತಿಳಿದೆ ನಂಗ. ಅಂತವ್ರ 100 ಮಂದಿ ನೋಡ್ತೇನೆ ನಾ ಡೈಲಿ.
ಬೆಂಕಿ ಹಡ್ಸಿಗ ನೋಡಿ.
ಹಾ, ಏನ್ಲೇ ನನಗ ಅಡ್ಸಿಕೆ ಅಂತ ಲೇ, ಗಿಡ್ಡ ಅಡ್ಸಿಕೆ ಬೋಸಡಿಕೆ.
ಅಣ್ಣ ಹಂಗೇನಿಲ್ಲ ಅಣ್ಣ. ಅಣ್ಣ ನಮ್ಮ ಉತ್ತರ ಕರ್ನಾಟಕ ಭಾಷೆ ನಾವ ಅವೆಲ್ಲ ಬೈಗಳ ಬರ್ತಿರ್ತಾವ, ತಡ್ಕೋಬೇಕಣ್ಣ ನೀ.
ನನಗಂದಂಗ ಯಾರ್ಗಾರ ಅಂದಿಗಿಂದಿ ನೋಡ.
ಶಾಣ್ಯದಂತ ನಾನು.
ಹಾ, ಮೈ ತುಂಬ ಹೊಡಿತಾರ ನೋಡ.
ಗೂಕ.
ಹಾ ಹರ್ಷಿಕೆ ನಂಗ ಹೇಳ್ತೀನಿ ನಾನತಿ, ನಂಗೂ ಬರ್ತೈತಿ ಹಿಂದಿ.
ಹೇ ಗೂಕ.
ಏ ಎದಕ್ಲೆ ಕೋಕ ಅನ್ನತಿಯಲ್ಲ?
ಏನ್ ಅನ್ನತ ನೀವ?
ಗೂಕ.
ಅಣ್ಣ ಈಗ ಹೇಳಂಗ ಸೀದಾ ಹೋಗಂತ ಎಲ್ಲ ಹೊಡ್ತಾ ತಿನ್ನೋಕ ನೋಡಿ ಈಗ ನಮ್ ಕೈಯಾಗ.
ಈಗ ಏನ್ ಕೇಳತ್ತಿಲ್ಲ ನೀ?
ಗೂಕ.
ಅಣ್ಣ ನೀವು ಹೊಡಿತಿ ನೋಡಿ ಹಿಂಗ, ನಿಂಗೂ ಅನ್ನತಾನ, ಹೊಡೆದ್ ಬಿಡು ಇಬ್ರು.
ಹಿಂಗ್ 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 ಮಾಡ್ತಾರಲ್ಲ.
ತಂಬಾಕ್ ಸುನ ಏನ್ಲೇ?
ಅಲ್ಲ, ಗೂಕ.
ಹಡಿಸಿಕೆ ಸೀದಾ ಹೇಳ್ಬೇಕಲ್ಲ. ಗುಟ್ಗ.
ಹಾ.
ಹಿಮಲ್ ಬೇಕು ಸ್ಟಾರ್ ಬೇಕು?
ಗೂಕ.
ಹಿಮಲ್ ಬೇಕು ಸ್ಟಾರ್ ಬೇಕು?
ಗೂಕ.
ಯಾವ್ದಾರ ಒಂದ್ ಕಟ್ ಕಳ್ಸು ಹಡಿಸಿ.
ಅಣ್ಣ, ನೀ ನೀನೊಂದು ಗೂಕ ತಿಂತೀನ?
ಯಾವಲ್ಲೋ ಮರ್ಯಾ, ನಿಂಗ್ ನೋಡೇ ಸಾಕಾತ್ ನನಗ. ಎಲ್ಲಿ ಗೋಕಾತೇನ್ಲೇ ನಾ?
ಏ ಒಂದ್ ಬೇಕು ಎರಡ್ ಬೇಕು?
ಎರಡು ಗೂಕ.
ಒಂದೇ ಹೇಳ್ಬೇಕಲ್ಲೇ.
ತುಪ್ಪಲ್.
ಸ್ಟಾರ್ಲಿದ ಹಡ್ಸಿಕೆ.
ಏ ಬಾಲೇಲೆ ತಿದ್ದು ಮಗ ತಿದ್ದು.
ಹಾ ಇದ್ದು.
ಮತ್ ಹಿಂಗೇನ? ಓಯ್ ರೊಕ್ಕ ರೊಕ್ಕ.
ರೊಕ್ಕ ಏನ್ ಬೇಡ, ನೀನೇ ಇಟ್ಕೋ.
ಹಲೋ ಹರ್ಷಿಕೆ ಬಂದ ಆತಾಳೆ. ಹೇ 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 ನಿಂದ್ರಲೆ ಏನಂತೆ? 5 ರೂಪಾಯಿ ಕೊಡ.
ಏ ನಿನ್ ರೊಕ್ಕ ಯಾವ ಯಾ ಹಾಫ್ ಸುಳ ಮಗ್ಗ ಬೇಕ? ಟೈಮ್ ಸರಿಯಾಗಿ ವಾಕಿಂಗ್ ಹೋಗ್ಬೇಕ ನಾ, ನನಗೆ ಡಾಕ್ಟರ್ ವಾಕಿಂಗ್.
ರೊಕ್ಕ ಕೊಡ, ರೊಕ್ಕ ಕೊಟ್ಟು ಹೋಗ.
ಏ 3 ಕಿಲೋಮೀಟರ್ ಓಡ್ ಹೋದ ಬರ್ತೇನೆ ತಡಿಯೋ.
ಏ ಕೊಳೆ.
ನಮ್ ದೋಸ್ತ ಒತ್ತಿ ಇಟ್ಕೊಂಡ್ ನಮ್ ದೋಸ್ತ.
ಲಾಕ್ ಮಾಡ್ಲೆ.
ಏ ದೋಸ್ತ ಹೇಳು.
ನಾ ಯಾಕೆ ಕೊಡ್ಲ?
ನಾ ರೊಕ್ಕದಾಗ ಸುಟ್ಟನೆ ನಮ್ಮ.
5 ರೂಪಾಯಿ ಕೊಳೆ. ಏ 5 ರೂಪಾಯಿ ಕೊಡ.
ಏ ಹಿಡ್ಕೊ, ಹಿಂಗ್ಯಾಕ್
ವಾಕಿಂಗ್ ಹೋಗ್ಬೇಕು ಡಾಕ್ಟರ್ ನನ್ಗ ತಲೆ ತಿರ್ಗ.
ಏ 5 ರೂಪಾಯಿ ಕೊಡು ನೀನು.
ನಂಗ ಡಾಕ್ಟರ್ ಸಿದ್ದು ತಿಂದುಗಳೇನ ಓಡಂದಾರ 3 ಕಿಲೋಮೀಟರ್ ಇಲ್ಕಂತ ತಲಿ ಹಾಪಕತ್ತಂತ. ಮತ್ತ ಹೊಡ ಬಿಡ, ನಿನ್ಗೂ ಬಿಡಲ್ಲ, ನಿಮ್ಮ ಅಪ್ಪಗೂ ಬಿಡುದಿಲ್ಲ, ಹಿಂಗೂ ಬಿಡುದಿಲ್ಲ.
ನಿಂದಿರ್ತೀವ ಕಲ್ಲ ತಗೊಂಡಿಲ್ಲ ನಿಂಗ.
ಗಂಡ ಸಾಧನೆ ಕೈಲೇ ಬಾ.
ನೀ ಗಂಡ್ಸಾದ್ರ ನಂಗೂ ರೊಕ್ಕ ಕೊಳೆ.
ನಿನ್ಗೆ ಯಾರು ಮಾಡಿದ್ರ? ನೀ ಹಿಂಗ ಬಿಕತ್ತೀನಿ
5 ರೂಪಾಯಿ ಕೊಡು, 5 ರೂಪಾಯಿ ಕೊಡೆ.
ದೋಸ್ತ. ನಂಗ್
ನನ್ ತಲೆ ಹಾಪಾತಂದ್ರ.
ಕೊಡ್ದ ಸುಮ್ನಿರ್ಲ.
ಏ
ಇವ್ರಿಂದ ನಾ ಯಾಕೆ ಕೊಡತೇನೆ? ನಾನು ರೊಕ್ಕ ಕೊಡ್ಬೇಕು ಇವಂಗ. ಇವ್ರ ಹೆಂಗೂ ಜಗಳ ಆಡ್ಕೊಂಡ್ ಆ ಕಡೆ ಹೋಗ್ಯಾರ, ನಾನು ಇಲ್ಲಿಂದ ಪಾರಾಗ್ಬಿಟ್ರೆ ಚಲೋ ಆಕೈತಿ. ನಾನು 10 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಪಾರಾಗ್ಬಿಡೋನ್ ತಡಿಪ. ಎಲ್ಲ ಹೋದ್ರಿ ಇವ್ರ ಅಡ್ಸಿ ಮಕ್ಳ, ಪಾರಾಗ್ಬಿಡೋನ್.
ಏ ಹಡ್ಸಿಕೆ,
ಬಿಡದೆ ತುಂಬ.
ಏ ಹಡ್ಸಿಕೆ ನಿಲ್ಲೇ ಇಲ್ಲ, ಕಲ್ ತಗೊಂಡ್ ತಲೆಗ ಹಾಕ್ತೇನೆ ನೋಡ್ ನಿಂಗೆ.
ಯಾರಿಗ್ ಬೇಕತ್ತೀನಿ? ಯಾರ ಏರಾಕ್ ಬಂದೀನಿ
ಏ ನನ್ನ ಅಂಗಡಿ.
ತಮ್ಮ?
ಏ ನಿನ್ 10 ರೂಪಾಯಿ ಸಂಬಂಧ ನಾನ್ 100 ರೂಪಾಯಿ ಕಳ್ಕೊಂಡಂಗ ಆತ್ಲೇನ?
ಇದಕ್ಕೆ ಏನ 10 ರೂಪಾಯಿ?
ಏ ಬೈ ಮಿಸ್ಟೇಕ್ 5 ರೂಪಾಯಿ, 5 ರೂಪಾಯಿ ಸಂಬಂಧ 100 ರೂಪಾಯಿ ಕಳ್ಕೊಂಡಂಗ ಆತ್ನ.
ಏ ಯಾರ್ಲಿ ಗಣೇಶರ್ ಯಾರ್ಲಿ ನಿಂದ? 100 ರೂಪಾಯಿ ತಮ್ಮ.
ನಿಂಗೆ ಎದಕ್ ಬೇಕಲ್ಲ ಕಾಲರ್ ಬಿಡ.
ಇನ್ನು ಹೋಗ್ತೀನಿ, 100 ರೂಪಾಯಿ ಇಲ್ಲಿ ಕೊಟ್ಟು ಹೋಗ್ಬೇಕು ಈಗ ನೀ. ನನ್ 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 ನನ್
ಥೂ ಥೂ ಥೂ, ನೀ ಹೇಳಬೇಕಾ ರಾತ್ರಿ ಆಕೈತ್ಲೆ.
ನನ್ನ ಏರಿಯಲ್ಲಿ ಇದೆ. ಹಾ ಇವತ್ತು ಬಿಡ
ಅಂಗಡಿ ಕಡೆ ಇನ್ನೊಂದ್ ಬಾಣಿ ಐತ್ ನಿಂದು.
ಮಚ್ಚ. ಎಲ್ಲಾರು ಲಾಂಗ್ ಹಾಕೊಂಡ್ ಬರ್ಲೇ ಇಲ್ಲಿ.
ಆ ಲಾಂಗ್ ಯಾಕಣ್ಣ ನಿಮ್ ಹುಡುಗರು ಲಾಂಗ್ ಹಾಕೋಲ್ಲ?
ಅವಾ ಏಟಾಗ್ತಾನೆ ನೀನ್ ತಮ್ಮ. ದೋಸ್ತ, ಗೇಮ್ ಆಡಿ ನನ್ ಮಗನ್ ಹಾಕೊಂಡ್ ಬಂದೇನಿ ಇಲ್ಲಿ ಮಟ. ಏನೇನ್ ಬೇಕ್ ಎಲ್ಲಾ ತಕೊಂಡ್.
ಆ ಗೇಮ್ ಅಣ್ಣ, ಅಂಗಡಿಗೆ ಬಂದೆ ಫ್ರೀ ಕೊಡ್ತೀನಿ ನಿಂಗ, ಕೈ ಬಿಡ ಅವ್ನ್ ಹುಡಿನ.
ದೋಸ್ತ, ಅವನ ಅಂಗಡಿಗೆ ಹೋದ್ರ ಬಾಳ ಮಾಡಿ ಎರಡ್ ವಿಮಲ್ ತಿಂದಿ ನೀನ್. ಅವ್ನ್ ಕೊಳ್ಳನ್ ಸರ ನೋಡಲ್ಲಿ 200 ರೂಪಾಯಿ ಐತಿ, 50 ರೂಪಾಯಿ ಪ್ಯಾಂಟ್, 100 ರೂಪಾಯಿ ಶರ್ಟ್ ಐತಿ.
ಆ ಆ?
ಆ ಎತ್ತು ಬಿಡಿ ಅವ್ನ ಹೆತ್ತಿ ಕೇಳಿಲ್ಲ.
ಆ? ಅಣ್ಣ ಏನಾರ ಮಾಡ, ಕಿಡ್ನಿ ಒಂದ್ ಬಿಟ್ಟು ತಿಕ್ಕೋಣ.
ಹಾ, ಪ್ಲಾನ್ ಚಲೋ ಮಾಡಿ ತಮ್ಮ.
ಬರ್ಬರ್ ಪ್ಲಾನಿಂಗ್ ಮಾಡಿದ್ದೆ ನೋಡ್ಲಿ ದೋಸ್ತ.
ಸಿದ್ದು ರೊಕ್ಕ ಕೇತಿ ನೇಮ್ ಕೇತಿ ಯಾವತ್ತೆ ರಾಡ್ ಹಾಕಿದಂದ್ರ.
ಇಲ್ಲ ಇಲ್ಲ.